ಆದ್ರೆ ನೀವ್ ಹೇಳ್ತೀರಾ ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೋಟಿ ಕೋಟಿಗಟ್ಟಲೆ ದುಡ್ಡು ಮಾಡಿದ್ದೆ, ಅದನ್ನ ತಂದು ಜಮೀನು ಪರ್ಚೇಸ್ ಮಾಡಿದೆ ಅಂತ. ಮತ್ತೊಬ್ಬ ಮಗ, ತನ್ನ ಅಣ್ಣನ ಮತ್ತೊಬ್ಬ ಮಗ ಗಂಡು ಮಕ್ಕಳನ್ನು ಬಿಡದೆ ರೇಪ್ ಮಾಡಿದ್ದಾನೆ. ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಮೂರ್ನು ಬಿಟ್ಟವರು ಊರಿಗೆ ದೊಡ್ಡವರು. ಸಾಮಾನ್ಯವಾಗಿ ನಮ್ಮ ಹಳ್ಳಿಗಳಲ್ಲಿ ಹೇಳ್ತಕ್ಕಂಥ ಒಂದು ಗಾದೆ, ಮೂರ್ನು ಬಿಟ್ಟವರು ಊರಿಗೆ ದೊಡ್ಡವರು ಅಂತ. ಅಂದ್ರೆ ಅವ್ರಿಗೆ ಏನಾದ್ರೂ ಕೂಡ ಮರ್ಯಾದೆ ಅನ್ನೋದಿರಲ್ಲ, ಅವರಿಗೆ ಏನೇ ಬೇಕಾದ್ರೂ ಮಾಡ್ಕೊಳ್ಳಿ, ಆದ್ರೆ ನಾನೇ ದೊಡ್ಡವನು ಅಂತ ಸಾಧನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ನೋಡಿ, ಒಂದ್ ಕಡೆ ತನ್ನ ಅಣ್ಣನ ಮಗ ಎರಡು ಸಾವಿರ ಹೆಣ್ಣು ಮಕ್ಕಳನ್ನ ರೇಪ್ ಮಾಡಿ ಜೈಲಲ್ಲಿ ಹೋಗಿ ಮುನ್ನೂರು ದಿವಸದಿಂದ ಜೈಲಲ್ಲಿ ಕೂತಿದ್ದಾನೆ. ಮತ್ತೊಬ್ಬ ಮಗ, ತನ್ನ ಅಣ್ಣನ ಮತ್ತೊಬ್ಬ ಮಗ ಗಂಡು ಮಕ್ಕಳನ್ನು ಬಿಡದೆ ರೇಪ್ ಮಾಡಿದ್ದಾನೆ. ಇಂಥ ಎಲ್ಲ ಇಷ್ಟೆಲ್ಲ ವಿಕೃತ ಕಾಮ ವಿಕೃತಗಳ ಮನೆಯಲ್ಲಿ ಇಟ್ಕೊಂಡು ಕುಮಾರಸ್ವಾಮಿಯವರು ಬೀದಿಗೆ ಬಂದು ಮಾತನಾಡ್ತಾರೆ. ಇವರಿಗೆ ಮೂರಿದೆಯಾ ಅಂತ ಹೇಳ್ಬೋದಾ? ಹಾ, ಮೂರು ಮೂರು ಇದ್ದವರು, ಆ ಮೂರು ಇದ್ದವರು ಈ ತರ ಕೆಲಸ ಮಾಡಲ್ಲ, ಈ ತರ ಮಾತಾಡಲ್ಲ. ಯಾಕೆ ನೋಡಿ, ಮೊದಲೆಲ್ಲ ಹೇಳ್ತಿದ್ವಿ, ಯಾರನ್ನ ಯಾರಿಗಾದ್ರೂ ಹೋಲಿಕೆ ಮಾಡ್ಬೇಕು ಅಂತಂದ್ರೆ, ವಿಕೃತ ಕಾಮಿಗಳು ಅಂತ ಹೋಲಿಕೆ ಮಾಡ್ಬೇಕು ಅಂದ್ರೆ ಸೈನೈಡ್ ಮೋಹನನ್ನ, ಉಮೇಶ್ ರೆಡ್ಡಿಯನ್ನ ಉದಾಹರಣೆ ಕೊಡ್ತಾ ಇದ್ವಿ. ಈಗ ಯಾರನ್ನ ಯಾರನ್ನಾದ್ರೂ ವಿಕೃತ ಕಾಮಕ್ಕೆ, ವಿಕೃತ ಕಾಮಿಗಳಿಗೆ ಹೋಲಿಕೆ ಮಾಡ್ಬೇಕು ಅಂದ್ರೆ ಅದು ಪ್ರಜ್ವಲ್ ರೇವಣ್ಣನ ಹೋಲಿಕೆ ಮಾಡ್ಬೋದು. ಯಾಕೆಂದ್ರೆ ಇದು ಈ ಶತಮಾನದ, ಈ ನೂರು ವರ್ಷ ಏನಿದೆ, ಇಪ್ಪತ್ತೊಂದನೇ ಶತಮಾನ ಇದೆಯಲ್ಲ, ಈ ಇಪ್ಪತ್ತೊಂದನೇ ಶತಮಾನದ ಅತ್ಯಂತ ದೊಡ್ಡ ರೇಪಿಸ್ಟ್ ಅಂದ್ರೆ ಇವನೊಬ್ಬ ಮಾತ್ರ. ಯಾಕೆಂದ್ರೆ ಎರಡು ಸಾವಿರ ಜನರನ್ನ ರೇಪ್ ಮಾಡ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಆ ಮಟ್ಟಕ್ಕೆ ರೇಪ್ ಮಾಡಿ ಅದನ್ನು ವಿಡಿಯೋ ಮಾಡಿ ಇಟ್ಕೊಂಡಂತ ಒಬ್ಬ ಕುಲಪುತ್ರ ಇವರ ಇದರಲ್ಲಿದ್ದಾನೆ, ಇವ್ರ ಕುಟುಂಬದಲ್ಲಿ. ಆದ್ರೂ ಕುಮಾರಸ್ವಾಮಿಯವರು ನಾನವನಲ್ಲ, ಅಯ್ಯೋ ನಾವು ತುಂಬಾ ಶುದ್ಧರು, ನಾವು ಶುದ್ಧಾಸ್ತರು, ನಾವು ಶ್ರೀರಾಮಚಂದ್ರನ ವಂಶಸ್ಥರು ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇರ್ತಾರೆ ವೀಕ್ಷಕರೇ. ನಿನ್ನೆ ಒಂದು ಪ್ರೆಸ್ ಮೀಟ್ ಅಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಪ್ರೆಸ್ ಮೀಟ್ ಮಾಡಿ ಟನ್ ಗಟ್ಟಲೆ ನನ್ನ ಹತ್ರ ದಾಖಲಾತಿ ಇದೆ, ಡಿ ಕೆ ಶಿವಕುಮಾರ್ ಎಲ್ಲೆಲ್ಲಿ ಏನೇನ ಯಾವ್ಯಾವಾಗ ಹೊಡೆದಿದ್ದಾರೆ ಎಲ್ಲ ಗೊತ್ತಿದೆ. ಟನ್ ಗಟ್ಲೆ, ಅದು ಒಂದಲ್ಲ ಎಲ್ಲ ಟನ್, ಅದೆಷ್ಟು ಟನ್ ಇದೆಯೋ ಗೊತ್ತಿಲ್ಲ ಕುಮಾರಸ್ವಾಮಿ ಅವ್ರ ಹತ್ರ, ಅದನ್ನ ಎಲ್ಲಿ ಇಟ್ಟಿದಾರೋ ಗೊತ್ತಿಲ್ಲ. ಆ ಟನ್ನನ್ನ ಟನ್ ಗಟ್ಲೆ ಇರ್ತಕ್ಕಂಥ ದಾಖಲಾತಿ ಎಲ್ಲಿ ಇಟ್ಟಿದ್ದಾರೋ ಗೊತ್ತಿಲ್ಲ. ಆದ್ರೆ ನಾನು ಹೇಳೋದು, ಕುಮಾರಸ್ವಾಮಿ ಅವ್ರ ಹತ್ರ ಟನ್ ಗಟ್ಲೆ ದಾಖಲಾತಿ ಇದ್ರೆ ಯಾಕೆ ಕುಮಾರಸ್ವಾಮಿ ಅವರು ಇಟ್ಕೊಂಡು ಸುಮ್ಮನಿದ್ದಾರೆ? ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ? ಡಿ ಕೆ ಶಿವಕುಮಾರ್ ರಕ್ಷಣೆಗೆ ಯಾಕೆ ಮುಂದಾಯ್ತಾ ಇದ್ದಾರೆ ಹಾಗಾದ್ರೆ ಇವರು ಕುಮಾರಸ್ವಾಮಿ ಅವರು? ಇಷ್ಟು ದಿವಸ ಡಿ ಕೆ ಶಿವಕುಮಾರ್ ರಕ್ಷಣೆ ಮಾಡಿದ್ರು ಅಷ್ಟೊಂದೆಲ್ಲ ದಾಖಲಾತಿಗಳನ್ನ ಇಟ್ಕೊಂಡು. ಯಾವಾಗ ಅವ್ರನ್ನ ಜೈಲಲ್ಲಿ ಕೂರ್ಸಿದ್ರು ಕರ್ಕೊಂಡೋಗಿ ಅಕ್ರಮ ಮಾಡಿದ್ದೀರಾ ಅಂತ, ಆ ಜೈಲಲ್ಲಿ ಕೂರ್ಸಿದ್ದಾಗ ಕುಮಾರಸ್ವಾಮಿಯವರು ಕೋರ್ಟ್ಗೆ ಯಾಕೆ ಆ ದಾಖಲಾತಿಗಳನ್ನ ಸಬ್ಮಿಟ್ ಮಾಡ್ಲಿಲ್ಲ? ನೋಡಿ, ಇವನ ಹತ್ರ ಇಷ್ಟು ದಾಖಲಾತಿ ಇದೆ ನನ್ನ ಹತ್ರ, ಇಷ್ಟೆಲ್ಲ ಕೆಟ್ಟ ಕೆಲಸವನ್ನ ಮಾಡಿದ್ದಾನೆ ಇವನು, ಇವನನ್ನು ಹ್ಯಾಂಗ್ ಮಾಡಿ ಅಂತ ಯಾಕೆ ಕೇಳಲಿಲ್ಲ? ಯಾಕೆ ಕುಮಾರಸ್ವಾಮಿ ಅವರು ಇಷ್ಟು ದಿವಸ ಸುಮ್ಮನಿದ್ರು? ಆಯ್ತಪ್ಪ ಹೋಗ್ಲಿ, ಇಷ್ಟು ದಿವಸ ಏನೋ ಸುಮ್ಮನಿದ್ರಿ, ಯಾಕೆ ನೀವು ಅವ್ರ ಜೊತೆ ಕೈ ಹಿಡ್ಕೊಂಡು ನಾವು ಜೋಡೆತ್ತುಗಳು ಅಂತ ಹೇಳ್ಕೊಂಡಿದ್ರಿ ಮಂಡ್ಯದಲ್ಲಿ. ಸೊ ಆ ಕಾರಣಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಅವ್ರನ್ನ ನೀವು ಏನು ಹೆಲ್ಪ್ ಮಾಡಿಬಿಟ್ಟಿದ್ದೀರಾ. ಅವ್ರು ಕೆಲವು ಕಾರ್ಯಕರ್ತರು ನೋಡ್ಬೇಕು ಯಾವ ತರ ಮಾತಾಡ್ತಾರೆ ಅಂದ್ರೆ, ಅಯ್ಯೋ ಡಿ ಕೆ ಶಿವಕುಮಾರ್ ಅವ್ರನ್ನ ಬಿಡಿಸಿದ್ದು ಕುಮಾರಸ್ವಾಮಿ ಅವರು, ಅದಕ್ಕೋಸ್ಕರನೇ ಅವ್ರ ಇದು ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರು ಅಂತ. ಇದು ನಿಜವಾಗ್ಲೂ ಅದ್ಭುತವಾದ ಮಾತುಗಳಿವು. ಅವ್ರ ಕಾರ್ಯಕರ್ತರು ಬಿಟ್ಟರೆ ಯಾರ ಕೈಲೂ ಮಾತಾಡ್ಲಿಕ್ಕೆ ಆಗಲ್ಲ ಆ ಮಾತುಗಳನ್ನ. ಆದ್ರೆ ನಾನು ಹೇಳುದು, ಡಿ ಕೆ ಶಿವಕುಮಾರ್ ಇಷ್ಟೊಂದು ಹಗರಣವನ್ನ ಮಾಡಿದ್ರೆ, ಟನ್ಗಟ್ಲೆ ಟನ್ಗಟ್ಲೆ ದಾಖಲಾತಿಯನ್ನ ಇವ್ರ ಹತ್ರ ಇದೆ. ಯಾವಾಗ ಲೆಟರ್ ಬರೆದಿದ್ದಾರೆ ಇವರು ಯಾರ್ಯಾರಿಗೆ, ಮೈಸೂರು ಮೈಸೂರು ಮಿನರಲ್ಸ್ ಅವ್ರಿಗೆ ಯಾವಾಗ ಎಂ ಡಿಗೆ ಲೆಟರ್ ಬರೆದ್ರು, ಇವೆಲ್ಲವೂ ಇದ್ದಾಗ ಕುಮಾರಸ್ವಾಮಿ ಅವರು ಯಾವ ಕಾರಣಕ್ಕೆ ಅವರು ರಕ್ಷಣೆ ಮಾಡ್ತಾ ಇದ್ದಾರೆ? ಬಿಡುಗಡೆ ಮಾಡ್ಬೇಕಲ್ವಾ, ಅವ್ರಿಗೆ ಶಿಕ್ಷೆ ಆಗ್ಲೇಬೇಕಲ್ವಾ? ಡಿ ಕೆ ಶಿವಕುಮಾರ್ ಎಸ್, ಪ್ರತಿಯೊಬ್ಬರಿಗೂ ಗೊತ್ತರಾಗಿ ಡಿ ಕೆ ಶಿವಕುಮಾರ್ ಅಂದ್ರೆ ಕೊಳ್ಳೆ ಹೊಡೆದಿದ್ದಾರೆ, ದೋಚ್ಕೊಂಡು ಹೋಗಿದ್ದಾರೆ, ಇವೆಲ್ಲ ಹೇಳ್ತಾರೆ. ಎಸ್, I agree, ನಾನು ಕೂಡ ಒಪ್ಕೊತೇನೆ. ಹಾಗಿದ್ಮೇಲೆ ಅದನ್ನ ಮುಂದಿಟ್ಟಿ ದಾಖಲಾತಿಗಳನ್ನು ತಂದಿಟ್ಟಿ, ಯಾಕೆ ದಾಖಲಾತಿಗಳನ್ನ ಇಡ್ತಾ ಇಲ್ಲ ನೀವು, ಹೊರಗಡೆ ಬಿಡ್ತಾ ಇಲ್ಲ? ಜೋಬಲ್ಲಿ ಪೆನ್ ಡ್ರೈವ್ ಇಟ್ಕೊತೀರಾ, ಜಸ್ಟ್ ಆಗಿನ ಯಾವ್ದೋ ಶೋರೂಮ್ ಅಂತಂದ್ರೆ ಪೆನ್ ಡ್ರೈವ್ ತೋರಿಸಿ, ನನ್ನ ಹತ್ರ ಪೆನ್ ಡ್ರೈವ್ ಇದೆ, ನನ್ನ ಸುದ್ದಿಗೆ ಬರಬೇಡಿ, ನನ್ನ ಸುದ್ದಿಗೆ ಬಂದ್ರೆ ನನ್ನಂತ ಕೆಟ್ಟ ನನ್ನ ಮಗ ಮತ್ತೊಬ್ಬಿಲ್ಲ ಅನ್ನೋ ಭಾಷೆಯನ್ನ ಬಳಸ್ತೀರಾ. ಒಟ್ಟಾರೆ ನಿಮ್ಗೇನಂದ್ರೆ ನಿಮ್ಮ ಹತ್ರ ದಾಖಲಾತಿ ಇದೆ, ನಿಮ್ಮ ಹತ್ರ ಏನೋ ಇದೆ ಅಂತ ಇಟ್ಕೊಂಡು ಎದುರುಗಡೆ ಇರೋರು ಸುಮ್ಮನೆ ಕೂತ್ಕೋಬೇಕಷ್ಟೇ. ಇದನ್ನ ಬ್ಲಾಕ್ ಮೇಲ್ ತಂತ್ರ ಅಂತ ಕರೀತಾರೆ. ಈಗ ಪೆನ್ ಡ್ರೈವ್ ಸ್ವಾಮಿ ಹೋಗಿ ಯೂಟರ್ನ್ ಸ್ವಾಮಿ ಹೋಗಿ ಬ್ಲಾಕ್ ಮೇಲ್ ಸ್ವಾಮಿ ಆಗಿದ್ದಾರೆ ಕುಮಾರಸ್ವಾಮಿ. ಈಗ ಯಾವಾಗ ಅವರ ಜಮೀನು ಒತ್ತುವರಿ ತೆರವಿಗೆ ಸರ್ಕಾರ ಮುಂದಾಯ್ತು, ಕೂಡಲೇ ಕುಮಾರಸ್ವಾಮಿ ಅವ್ರ ನೆನಪಾಗಿದ್ದು ಟನ್ ಗಟ್ಟಲೆ ದಾಖಲಾತಿ. ಅಲ್ಲಿ ಅವ್ರಿಗೆ ಟನ್ ಗಟ್ಟಲೆ ದಾಖಲಾತಿಗಳು ನೆನಪಿರ್ಲಿಲ್ಲ ಕುಮಾರಸ್ವಾಮಿ ಅವರಿಗೆ. ನನ್ನ ಹತ್ರ ಟನ್ ಗಟ್ಟಲೆ ದಾಖಲಾತಿ ಇದೆ, ನನ್ನ ವಿಚಾರಕ್ಕೆ ಬಂದ್ರೆ ಜೋಕೆ, ಎಚ್ಚರಿಕೆಯಿಂದ ಇರಿ ಅಂದ್ರೆ ಬ್ಲಾಕ್ ಮೇಲ್ ಮಾಡ್ತಾ ಇರ್ತಕ್ಕಂಥದ್ದು, ನನ್ನ ಜಮೀನಿಗೆ ಕೈ ಹಾಕ್ಬೇಡಿ ನೀವು ಅಂತ ಕುಮಾರಸ್ವಾಮಿ ಅವ್ರು ಮುಂದುವರೆದಿರ್ತಾರೆ. ನಾನು ಅದು ಸಿನಿಮಾದಲ್ಲಿದ್ದಾಗ ನಾನು ರಾಜಕೀಯಕ್ಕೆ ಬರ್ತೀನಿ ಅಂದ್ರೆ ಗೊತ್ತಿರಲಿಲ್ಲ, ನಾನು ರಾಜಕಾರಣಕ್ಕೆ ಬರ್ತೀನಿ ಅಂದ್ರೆ ಗೊತ್ತಿರಲಿಲ್ಲ, ಆಗ ನಲವತ್ತೈದು ಎಕರೆ ಭೂಮಿಯನ್ನ ಪರ್ಚೇಸ್ ಮಾಡಿದ್ದೆ ಅಂತ ಹೇಳ್ತಾರೆ. ಕುಮಾರಸ್ವಾಮಿ ಅವರೇ, ನೀವೇ ಕೊಟ್ಟರ ದಾಖಲಾತಿ ಪ್ರಕಾರ ನಿಮ್ಮಲ್ಲಿ ನಲವತ್ತೈದು ಎಕರೆ ನೀವು ಪರ್ಚೇಸ್ ಮಾಡಿಲ್ಲ, ಪರ್ಚೇಸ್ ಮಾಡ್ತಕ್ಕಂಥ ಭೂಮಿನೇ ಇಲ್ಲ ನಿಮ್ಮ ಹತ್ರ ನಲವತ್ತೈದು ಎಕರೆ. ನೀವು ಬಿಡುಗಡೆ ಮಾಡಿರ್ತಕ್ಕಂಥ ದಾಖಲಾತಿ ಪ್ರಕಾರ ನೀವು ಯಾವಾಗ ಎಷ್ಟೆಷ್ಟು ಎಕರೆಯನ್ನು ಪರ್ಚೇಸ್ ಮಾಡಿದ್ದೀರಾ? ಅಲ್ಲಿ ನಲವತ್ತೈದು ಕೇತಗನಹಳ್ಳಿಯಲ್ಲಿ ನಿಮ್ದು ನಲವತ್ತೈದು ಎಕರೆ ಜಾಸ್ತಿ ಇದೆ ಬಿಡಿ, ಆದ್ರೆ ಅಧಿಕೃತವಾಗಿ ದಾಖಲೆಯಲ್ಲಿ ಎಷ್ಟಿದೆ ನಿಮ್ದು? ಅಧಿಕೃತವಾಗಿ ದಾಖಲೆಯಲ್ಲಿ ನಿಮ್ಮ ಭೂಮಿ ಎಷ್ಟಿದೆ? ಎಷ್ಟು ಭೂಮಿಯನ್ನ ನೀವು ನಾವು ನನ್ನ ಸ್ವಂತ ಭೂಮಿ ಅಂತ ಹೇಳ್ಕೊಂಡಿದ್ದೀರಾ? ಅದನ್ನು ಇಂಪಾರ್ಟೆಂಟ್. ನೀವು ಎಷ್ಟು ಪರ್ಚೇಸ್ ಮಾಡಿದಿರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ದಾಖಲಾತಿಯಲ್ಲಿ ಎಷ್ಟಿದೆ ನಿಮ್ದು ಭೂಮಿ ಅನ್ನೋದು ಇಂಪಾರ್ಟೆಂಟು. ಆ ನಲವತ್ತು ಎಕರೆ ಆದ್ರೂ ಎಲ್ಲಿದೆ ನಿಮ್ದು ಅನ್ನೋದು, ನಲವತ್ತು ಎಕರೆ ಆದ್ರೂ ಎಲ್ಲಿದೆ ಅಂತ. ಇದೆಲ್ಲದ್ರ ಜೊತೆಗೆ ನಾನು ಎಂಬತ್ತೈದು ಎಂಬತ್ತೇಳು ಅಂತ ಹೋಯ್ತಾರಲ್ಲ, ಎಂಬತ್ತೈದರಲ್ಲಿ ನಾನು ಸಿನಿಮಾ ಹಂಚಿಕೆದಾರನಾಗಿದ್ದೆ ಅಂತ ಹೇಳ್ತೀರಾ. ನೀವು ಸಿನಿಮಾ ಹಂಚಿಕೆದಾರನಾಗ್ಲಿಕ್ಕೆ ನೀವು ಡಿಗ್ರಿ ಮುಗಿಸಿದ ನಂತರ I think ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ನೀವು ಡಿಗ್ರಿಯನ್ನ ಮುಗಿಸ್ತೀರಾ, ಎಪ್ಪತ್ತೊಂಬತ್ತು ಎಂಬತ್ತು ಎಸ್, ಆಗ ನೀವು ಡಿಗ್ರಿಯನ್ನು ಮುಗಿಸ್ತೀರಾ. ಡಿಗ್ರಿ ಮುಗಿಸಿ ಐದು ವರ್ಷದಲ್ಲಿ ನೀವು ಅಷ್ಟು ಭೂಮಿಯನ್ನು ಪರ್ಚೇಸ್ ಮಾಡ್ತೀರಾ. ಡಿಗ್ರಿ ಮುಗಿಸಿದ ತಕ್ಷಣ ನಿಮಗೆ ಬಂಡವಾಳ ಹಾಕ್ಲಿಕ್ಕೆ ಎಲ್ಲಿ ಬಂತು, ಹಣ ಎಲ್ಲಿ ಬಂತು? ಯಾಕೆಂದ್ರೆ ದೇವೇಗೌಡರು ಹೇಳ್ತಾರೆ, ನನ್ನ ಹತ್ರ ಜಮೀನು ಇರಲಿಲ್ಲ, ನನ್ನ ಹತ್ರ ಒಂದ್ ಎಕರೆ ಜಮೀನಿಲ್ಲ ಅಂತ ದೇವೇಗೌಡರು ಹೋಗಿ ಹಾಸನ ಡಿ ಸಿಗೆ ಅರ್ಜಿಯನ್ನ ಕೊಟ್ಟು ಜಮೀನು ಪರ್ಚೇಸ್ ಮಾಡ್ತಾರೆ.
ಪರ್ಚೇಸ್ ಮಾಡಲ್ಲ, ಸಾರಿ, ಸರ್ಕಾರದಿಂದ ಯಾರೋ ದೀನ ದಲಿತರಿಗೋ ಅಥವಾ ಅಸಹಾಯಕರಿಗೆ ಕೊಡ್ಬೇಕಾದ ಭೂಮಿಯನ್ನ ಒಬ್ಬ ಶಾಸಕರು ತಗೋತಾರೆ ನಾಲ್ಕು ಎಕರೆಯನ್ನ. ಆ ನಾಲ್ಕು ಎಕರೆಯನ್ನಿಗಲ್ಲಿ ನೂರು ಎಕರೆಗೂ ಹೆಚ್ಚು ಮಾಡ್ಕೊಂಡಿದ್ದಾರೆ ಅಲ್ಲಿ, ಅಲ್ಲೋಗಿ ನೋಡಿದ್ರಿ ಈಗ, ಆಯ್ತಾ? ಅಂಥವ್ರ ಕುಟುಂಬದಲ್ಲಿ ಹುಟ್ಟಿದ್ದ ಹುಟ್ಟಿದ್ದಂಥ ನೀವು ಸಿನಿಮಾ ಹಂಚಿಕೆದಾರರಾಗ್ಲಿಕ್ಕೆ ಮೂಲ ಬಂಡವಾಳವನ್ನು ಎಲ್ಲಿ ತಂದ್ರಿ? ಯಾವುದೇ ಒಂದು ಸಿನಿಮಾವನ್ನು ಹಂಚಿಕೆ ಮಾಡಬೇಕು ಅಂದ್ರೆ ಆ ಕಾಲಕ್ಕೂ ಕೂಡ ಮಿನಿಮಮ್ ಅಂದ್ರೂ ಒಂದು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಇಲ್ದರೆ ಸಿನಿಮಾ ಆಯ್ತಿರ್ಲಿಲ್ಲ. ಇಪ್ಪತ್ತು ಲಕ್ಷ ಬಂಡವಾಳ ಹಾಕುವಷ್ಟು ಶ್ರೀಮಂತರು ದೇವೇಗೌಡರಾಗಿರ್ಲಿಲ್ಲ. ಅದು ಯಾಕೆಂದ್ರೆ ನಾನು ಹೇಳ್ತಿಲ್ಲ ಇದನ್ನ, ನಿಮ್ಮ ತಂದೆ ಜೊತೆ ಸಂಪುಟದಲ್ಲಿದ್ದಂಥ, ನಿಮ್ಮ ತಂದೆ ಜೊತೆ ಇದ್ದಂಥ ಬಚ್ಚೇಗೌಡರು ಹೇಳ್ತಾರೆ, ಕುಮಾರಸ್ವಾಮಿ ದೇವೇಗೌಡರಿಗೆ ಕುಮಾರಸ್ವಾಮಿ ಮತ್ತೆ ರೇವಣ್ಣಗೆ ಹಾಕ್ಲಿಕ್ಕೆ ಚಡ್ಡೇ ಇರಲಿಲ್ಲ, ನಾವು ಚಡ್ಡಿ ತಂದು ಕೊಡ್ತಾ ಇದ್ವಿ ಅಂತ. ಇಂಥ ಕುಟುಂಬದಿಂದ ಬಂದಂತ ನೀವು ಅಷ್ಟು ಹಣವನ್ನ ಎಲ್ಲಿಂದ ತಂದು ಬಂಡವಾಳ ಹಾಕಿದ್ರಿ? ದೇವೇಗೌಡರಿಗೆ ಎಲ್ಲಿಂದ ಬತ್ತು? ಆಗ ಒಬ್ಬ ಶಾಸಕರ ಸಾಲರಿ ಎಷ್ಟಿತ್ತು? ಅಷ್ಟು ಹಣವನ್ನ ದೇವೇಗೌಡರು ಎಲ್ಲಿಂದ ಸಂಗ್ರಹಿಸಿದ್ರು ನಿಮಗೆ ಬಂಡವಾಳ ಕೊಡಕ್ಕೆ? ಇದುವೇ ಅದನ್ನು ಹೇಳ್ಬೇಕಲ್ವ ನೀವು, ನಾನು ಇಷ್ಟು ಹಣವನ್ನ ಹಾಕಿ ಇಂಥ ಸಿನಿಮಾವನ್ನ ಪರ್ಚೇಸ್ ಮಾಡಿದೆ, ಆ ಸಿನಿಮಾ ಇಷ್ಟು ಲಾಭ ಮಾಡ್ತು ಅಂತ ಹೇಳ್ಬೇಕಲ್ವಾ? ಆದ್ರೆ ಅದನ್ನ ಯಾವುದು ಹೇಳಲ್ಲ. ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿದ್ದೆ, ನಾನು ದುಡ್ಡು ಮಾಡಿ ಬಂದೆ ಅಂತ. ಆದ್ರೆ ನಿಮ್ಮ ಎಲ್ಲ ದ ಇದನ್ನ ನೋಡ್ತಾ ಹೋದ್ರೆ, ನಿಮ್ಮ ಜೀವನದ ಏನು ಸಿನಿಮಾ ಇಂಡಸ್ಟ್ರಿ ಇದೆಯಲ್ಲ, ಸಿನಿಮಾ ಜೀವನವನ್ನು ನೋಡ್ತಾ ಹೋದ್ರೆ ಅಲ್ಲಿ ಪ್ರತಿಯೊಂದು ಬರ್ತಕ್ಕಂಥದ್ದು ಏನಂದ್ರೆ, ಕುಮಾರಸ್ವಾಮಿ ಅವರಿಗೆ ಸಿನಿಮಾ ಇಂಡಸ್ಟ್ರಿ ಕೈ ಹಿಡಿಲಿಲ್ಲ, ಬಿಸ್ನೆಸ್ ಕೈ ಹಿಡಿಲಿಲ್ಲ, ಆ ಕಾರಣಕ್ಕೆ ಅವರು ರಾಜಕಾರಣಕ್ಕೆ ಬಂದ್ರು ಅಂತ ಹೇಳುತ್ತೆ ನಿಮ್ಮ ಹಿಸ್ಟ್ರಿ. ಆದ್ರೆ ನೀವ್ ಹೇಳ್ತೀರಾ ನಾನು ಸಿನಿಮಾ ಇಂಡಸ್ಟ್ರಿ ಕೋಟಿ ಕೋಟಿ ಗಟ್ಟಲೆ ದುಡ್ಡು ಮಾಡಿದ್ದೆ, ಅದನ್ನ ತಂದು ಜಮೀನು ಪರ್ಚೇಸ್ ಮಾಡಿದೆ ಅಂತ. ಹೋಗ್ಲಿ ಬಿಡಿ, ಅದೇನೇ ಆದ್ರೂ ಕೂಡ ಈಗ ನೀವು ಹೇಳೋದು ನಲವತ್ತು ಎಕರೆ ಜಮೀನು ನನ್ನದಿದೆ, ನಲವತ್ತು ಎಕರೆ ಜಮೀನು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿದ ಜಮೀನು ಅದು ನನ್ನ ಸ್ವಂತ ದುಡಿಮೆಯಿಂದ ಮಾಡಿದ ಜಮೀನು ಅಂತ ನೀವು ಹೇಳ್ತಿದ್ದೀರಲ್ವಾ? ನೋಡಿ, ಎಲ್ಲಿ ಅಂದ್ರೆ ಬೇರೆ ಬೇರೆ ಇದೆ, ಅದೆಲ್ಲ ಬೇಡ, ನಾವು ಕೇತಗಾನಹಳ್ಳಿಗೆ ಹೋಗೋಣ. ಕೇತಗಾನಹಳ್ಳಿಯಲ್ಲಿ ಇಪ್ಪತ್ತೇಳು ಐದು ಸಾವಿರ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನೀವು ಎರಡು ಎಕರೆ ಭೂಮಿಯನ್ನು ಪರ್ಚೇಸ್ ಮಾಡ್ತೀರಾ. ಮೂವತ್ತು ಜನವರಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಒಂದು ಎಕರೆ ಇಪ್ಪತ್ತೈದು ಗುಂಟೆ ಪ್ಲಸ್ ಮೂವತ್ತು ಗುಂಟೆ ಜಮೀನನ್ನ ಪರ್ಚೇಸ್ ಮಾಡ್ತೀರಾ. ನಂತರ ಸ ಜನವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಎರಡು ಎಕರೆ ಇಪ್ಪತ್ಮೂರು ಗುಂಟೆ ಪ್ಲಸ್ ನಾಲ್ಕು ಎಕರೆ ಇಪ್ಪತ್ನಾಲ್ಕು ಗುಂಟೆಯನ್ನು ಪರ್ಚೇಸ್ ಮಾಡ್ತೀರಾ. ಒಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಎರಡು ಎಕರೆಯನ್ನು ಪರ್ಚೇಸ್ ಮಾಡ್ತೀರಾ. ಆರು ಹತ್ತು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಒಂದು ಎಕರೆ ಇಪ್ಪತ್ತೈದು ಕುಂಟೆ ಜಮೀನನ್ನ ಪರ್ಚೇಸ್ ಮಾಡ್ತೀರಾ. ನಂತರ ಇಪ್ಪತ್ತು ಇಪ್ಪತ್ತು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮೂರು ಎಕರೆ ಮೂರು ಮೂವತ್ತು ಗುಂಟೆ ಪ್ಲಸ್ ಇಪ್ಪತ್ತೊಂಬತ್ತು ಗುಂಟೆ ಜಮೀನನ್ನ ಪರ್ಚೇಸ್ ಮಾಡ್ತೀರಾ. ಹನ್ನೆರಡು ಹತ್ತು ಎರಡು ಸಾವಿರದಲ್ಲಿ ಒಂದು ಎಕರೆ ಐದು ಕುಂಟೆಯನ್ನ ಪರ್ಚೇಸ್ ಮಾಡ್ತೀರಾ. ಇಪ್ಪತ್ತೈದು ಹತ್ತು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಇಪ್ಪತ್ತೊಂಬತ್ತು ಗುಂಟೆಯನ್ನ ಪರ್ಚೇಸ್ ಮಾಡ್ತೀರಾ. ಸೈಟ್ ಸಂಖ್ಯೆ ಏಳು ಬಾರ್ ಟೂ ನಲ್ಲಿ ನಿಮ್ದು ಮೂವತ್ತು ಗುಂಟೆ ಜಮೀನಿದೆ. ಸೈಟ್ ಸಂಖ್ಯೆ ಎಂ ಎಂಟು ಬಾರ್ ಪಿ ಟೂ ನಲ್ಲಿ ಒಂದು ಎಕರೆ ಜಮೀನಿದೆ. ಸೈಟ್ ಸಂಖ್ಯೆ ಎಂಟು bar six bar P five ನಲ್ಲಿ ಒಂದು ಎಕರೆ ಹದಿನಾಲ್ಕು ಗುಂಟೆ ಜಮೀನಿದೆ. ಅದೇ ತರ ಸಣ್ಣ ಸೈಟ್ ಸಂಖ್ಯೆ ಎಂಟು ಬಾರ್ ಆರು ಬಾರ್ ಪಿ ಟೆನ್ ನಲ್ಲಿ ಮೂವತ್ತೈದು ಗುಂಟೆ ಜಮೀನಿದೆ. ಅದೇ ರೀತಿ ಎಂಟು ಬಾರ್ ಟೂ ಪಿ ಒನ್ ನಲ್ಲಿ ಒಂದು ಎಕರೆ ಜಮೀನಿದೆ.
ಸೈಟ್ ಸಂಖ್ಯೆ ಎಂಟು ಬಾರ್ ಟೂ ಪಿ ಒನ್ ಅಲ್ಲಿ ಇಪ್ಪತ್ತೈದು ಗುಂಟೆ ಜಮೀನಿದೆ. ಕುಮಾರಸ್ವಾಮಿ ಅವರು, ಇಷ್ಟು ಜಮೀನನ್ನು ನೀವು ಕೇತ್ಗಾನಹಳ್ಳಿಯಲ್ಲಿ ಎರಡ್ ಸಾವಿರನ ಇಸ್ವಿವರೆಗೂ ಕೂಡ ಪರ್ಚೇಸ್ ಮಾಡ್ತೀರಾ, ಟೂ ತೌಸಂಡ್ ವರೆಗೂ ಪರ್ಚೇಸ್ ಮಾಡ್ತಾ ಹೋಗ್ತೀರಾ. ಆದ್ರೆ ಇಷ್ಟು ಜಮೀನಲ್ಲಿ ನೀವು ಟೂ ತೌಸಂಡ್ ವರೆಗೂ ಪರ್ಚೇಸ್ ಮಾಡ್ತೀರಲ್ಲ, ಇಲ್ಲಿ ನಲವತ್ತು ಎಕರೆ ಆಗುತ್ತೆ ಇದನ್ನೆಲ್ಲ ಸೇರಿಸಿದ್ರೆ ಕುಮಾರಸ್ವಾಮಿ ಅವರೇ ನಲವತ್ತು ಎಕರೆ ಆಗುತ್ತಾ? ಆದ್ರೆ ನೀವ್ ಹೇಳಿದ ನನ್ನ ನಲವತ್ತು ಎಕರೆ ಇದೆ, ಅಲ್ಲಿ ನನ್ನ ಹಿಡಿತದಲ್ಲಿರೋದೇ ನಲವತ್ತು ಎಕರೆ, ಆದ್ರೆ ಹಿರೇಮಠ ಅವರು ಎಪ್ಪತ್ತೊಂದು ಎಕರೆಯನ್ನು ನಾನು ಒತ್ತುವರಿ ಮಾಡಿದೀನಿ ಅಂತ ಹೇಳ್ತಾರೆ, ಅದು ಎಲ್ಲಿದೆಯೋ ನನಗೆ ಗೊತ್ತಿಲ್ಲ ಅಂತ. ಇಷ್ಟೆಲ್ಲ ಆದ್ಮೇಲೆ ನೀವು ಬರೀ ಹೇಳ್ತಾ ಇದ್ದೀರ ಬಾಯಲ್ಲಿ ನಲವತ್ತು ಎಕರೆ ಪರ್ಚೇಸ್ ಮಾಡಿದೆ, ನಲವತ್ತು ಎಕರೆ ಪರ್ಚೇಸ್ ಮಾಡಿದೆ. ಆ ನಲವತ್ತು ಎಕರೆ ಎಲ್ಲಿದೆ ತೋರಿಸಿ ಸ್ವಾಮಿ, ದಾಖಲಾತಿಯನ್ನು ಬಿಡುಗಡೆ ಮಾಡಿ. ನಾವು ಕೇಳ್ತಿರೋದು ನೀವು ಪರ್ಚೇಸ್ ಮಾಡಿದ್ರೋ ಅಥವಾ ಒತ್ತುವರಿ ಮಾಡಿದ್ದೀರೋ ಇದೆಲ್ಲ, ನಿಮ್ಮ ಜಮೀನು ಇಷ್ಟಿದೆಯಲ್ಲ, ಇದ್ರ ದಾಖಲಾತಿಯನ್ನು ಕೊಡಿ ಅಂತ ಕೇಳ್ತಿದೆ. ನೀವು ಯಾಕೆ ಕೋರ್ಟಿಗೆ ಕೊಟ್ಟಿಲ್ಲ? ಸ್ಟೇ ತರ್ತಿರಲ್ಲ, ಕೋರ್ಟ್ಗೆ ಯಾಕೆ ಕೊಟ್ಟಿಲ್ಲ? ನಿಮ್ಮ ಜಮೀನು ಅಷ್ಟಿದ್ದ ಮೇಲೆ ನೀವು ಯಾರೇ ಆಗ್ಲಪ್ಪ, ಈಗ ನನ್ನ ಜಮೀನು ಯಾರು ಬಂದು ಒತ್ತುವರಿ ಮಾಡ್ತಾರೆ ಅಂದ್ರೆ ನಾನು ಏನಯ್ಯ ಮಾಡ್ತೀನಿ? ಮೊದಲು ನನ್ನ ದಾಖಲಾತಿ ಏನಿದೆ ಅದು ಸಬ್ಮಿಟ್ ಮಾಡ್ತೀನಿ. ನೋಡಪ್ಪ, ನನ್ನ ಜಮೀನು ಇಷ್ಟು ಒತ್ತುವರಿ ಮಾಡಿದ್ದಾನೆ, ನನ್ನ ನನ್ನ ದಾಖಲಾತಿ ಇಷ್ಟಿದೆ ಅಂತ ಕರ್ಕೊಂಡು ಹೋಗ್ತೀನಿ, ನಾನೇ ಸರ್ವೆ ಮಾಡಿಸ್ತೀನಿ, ನನಗೇನಿದೆಯೋ ಅದನ್ನ ನಾನು ಸರಿ ಮಾಡ್ಕೊತೀನಿ, ಹಾಕೊಂಡು ಕಾಂಪೌಂಡ್ ಹಾಕೊಂಡು ಅಥವಾ ತಂತಿ ಬೇಲಿ ಹಾಕೊಂಡು ನಾನು ಜಮೀನು ಇಟ್ಕೊತೀನಿ, ಯಾರಾದರೂ ಸರಿ. ಇದು ಸಾಮಾನ್ಯವಾಗಿ ಒಬ್ಬ ರೈತ ಮಾಡ್ತಕ್ಕಂಥದ್ದು. ನ್ಯಾಯಯುತವಾದಂಥ ರೈತ ನ್ಯಾಯಯುತವಾಗಿ ಜಮೀನನ್ನ ಪರ್ಚೇಸ್ ಮಾಡಿದ್ದು ಅಥವಾ ಅವ್ರ ತಂದೆ ತಾತನಿಂದ ಬಂದದ್ದಂಥ ಜಮೀನಿದ್ರೆ ಅದರ ದಾಖಲಾತಿಯನ್ನ ಕೊಟ್ಟು ದಾಖಲಾತಿಯನ್ನ ತೋರಿಸಿ ವಿವಾದವನ್ನ ಬಗೆಹರಿಸ್ಕೊಂಡ್ ಬರ್ತಾರೆ ಸಿವಿಲ್ ಕೋರ್ಟಲ್ಲಿ. ಆದ್ರೆ ನೀವು ಕೋರ್ಟಿಗೆ ಕೇಳ್ತಾ ಇದ್ದು ಎಲ್ಲಪ್ಪ ನಿನ್ ಜಮೀನು ಎಲ್ಲಿದೆಯಾ ಅಲ್ಲಿ ಅಂತ. ಹಿರೇಮಠ ನೋಡಿದ್ರೆ ಎಪ್ಪತ್ತೊಂದು ಎಕರೆಯನ್ನು ಒತ್ತುವರಿ ಮಾಡ್ಕೊಂಡವ್ರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನೀವು ಬರೀ ಪ್ರೆಸ್ ಮೀಟಲ್ಲಿ ಕೂತ್ಕೋತೀರಾ, ನಾನು ಸಾವಿರದ ಒಂಬೈನೂರ ಎಂಬತ್ತೈದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸಿನಿಮಾ ಮಾಡಿ ಪರ್ಚೇಸ್ ಮಾಡಿದ್ದೆ ಅಂತ. ಕುಮಾರಸ್ವಾಮಿ ಅವರೇ, ಒಂದ್ ಹೇಳಿ, ನೀವು ಮಾಡಿದಂಥ ಸಿನಿಮಾದಲ್ಲಿ ಎಷ್ಟು ಸಿನಿಮಾ ಸಕ್ಸಸ್ ಆಗಿತ್ತಾಗ? ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟರಲ್ಲಿ ನೀವು ಮಾಡಿದ ಎಷ್ಟು ಸಿನಿಮಾಗಳು, ಅಥವಾ ನೀವು ಸರಿ ನೀವು ಹಂಚಿಕೆದಾರರಾಗಿದ್ದಲ್ವಾ, ನೀವು ಹಂಚಿಕೆದಾರರಾಗಿ ಕೊಟ್ಟಂತ ಸಿನಿಮಾ ಎಷ್ಟು ಸಕ್ಸಸ್ ಆಯಿತು? ಪ್ರತಿ ವರ್ಷ ಸೈಟ್ ಪರ್ಚೇಸ್ ಮಾಡ್ತಾ ಹೋಗ್ತೀರ ಜಮೀನು ನೀವು, ಅದನ್ನೆಲ್ಲ ಹೇಳ್ಬೇಕಲ್ವ ನೀವು, ದಾಖಲಾತಿ ಕೊಡ್ಬೇಕಲ್ಲ. ನೋಡಪ್ಪ, ಈ ಸಿನಿಮಾ ನಾನು ಹಂಚಿಕೆದಾರನಾಗಿ ಮಾಡಿದೆ, ಈ ಸಿನಿಮಾದಲ್ಲಿ ನನಗೆ ಇಷ್ಟು ಆದಾಯ ಬಂತು, ಇಷ್ಟು ದಿವಸ ಸಿನಿಮಾ ಓಡ್ತು, ಅದರಲ್ಲಿ ಥಿಯೇಟರ್ ಪರ್ಸೆಂಟೇಜ್ ಎಷ್ಟು ಕೊಟ್ಟೆ, ಇವ್ರಿಗೆ ಎಷ್ಟು ಕೊಟ್ಟೆ, ಆಮೇಲೆ ಡೈರೆಕ್ಟ್ರೇ ಸರಿ ಯಾರು ಪ್ರೊಡ್ಯೂಸರ್ಸ್ ಯಾರು ಇರ್ತಾರೆ ಅವ್ರಿಗೆ ಇಷ್ಟು ಹಣ ಕೊಟ್ಟಿದ್ದನ್ನು ನಾನು ಪರ್ಚೇಸ್ ಮಾಡಿದೆ, ಇದಕ್ಕೆ ದುಡ್ಡು ಇಲ್ಲಿ ತಂದು ಹಾಕಿದೆ, ಇದನ್ನೆಲ್ಲ ನೀವು ಕರೆಕ್ಟಾಗಿ ದಾಖಲಾತಿ ಸಮೇತ ಇಟ್ಬಿಟ್ರೆ ಯಾರು ಕೂಡ ನಿಮ್ಮನ್ನು ಪ್ರಶ್ನೆ ಮಾಡಲ್ಲ. ಯಾಕೆಂದ್ರೆ ನೀವು ಸತ್ಯ ಹರಿಶ್ಚಂದ್ರ, ಸತ್ಯ ಹರಿಶ್ಚಂದ್ರನ ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಆಗ್ತಾ ಸಾಧ್ಯನೇ ಇಲ್ಲ. ಅಂದಮೇಲೆ ನಾವು ಪ್ರತ್ಯ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು ಏನಂದ್ರೆ, ನೀವು ಮೂಲ ಬಂಡವಾಳ ಎಲ್ಲಿ ತಂದ್ರಿ, ಇಷ್ಟು ಜಮೀನನ್ನು ಪರ್ಚೇಸ್ ಮಾಡಲಿಕ್ಕೆ ದುಡ್ಡು ಎಲ್ಲಿಂದ ಬಂತು, ಆದ್ರೆ ನೀವು ಸಿನಿಮಾ ಇಂಡಸ್ಟ್ರಿಲಿ ಎಷ್ಟು ಹಣವನ್ನು ದುಡಿದ್ರಿ? ಯಾಕೆಂತಂದ್ರೆ ಎಂಬತ್ತೈದು ಎಂಬತ್ತಾರರಲ್ಲಿ ದೇವೇಗೌಡರಿಗೆ ವಾಸ ಮಾಡಲಿಕ್ಕೆ ಸ್ವಂತ ಮನೆ ಇರಲಿಲ್ಲ, ಸರ್ಕಾರಿ ಕಟ್ಟಡದಲ್ಲಿ ವಾಸ ಮಾಡ್ತಾ ಇರ್ತಾರೆ. ಊರಿಗೆ ಬಂದ್ರೆ ಆ ಹರದನಹಳ್ಳಿಯಲ್ಲಿದ್ದಂಥ ತಾತ ಕೊಟ್ಟಂತ ಒಂದು ಹಳೇ ನಾಡಂಚಿನ ಮನೆ ಇರುತ್ತೆ.
ಅದು ಬಿಟ್ಟರೆ ಸ್ವಂತದ್ದು ಅಂತ ಏನೂ ಇರಲ್ಲ ದೇವೇಗೌಡರಿಗೆ. ನಾಲ್ಕು ಎಕರೆ ಜಮೀನನ್ನ ಸರ್ಕಾರ ಹಾಸನದ ಡಿ ಸಿಗೆ ಅರ್ಜಿ ಕೊಟ್ಟು, ನನ್ನ ಹತ್ರ ಜಮೀನಿಲ್ಲ, ನನ್ನ ನಿರ್ಗತಿಕ, ನನ್ನ ಹೆಂಡತಿ ಹೆಸರಲ್ಲಿ ಒಂಚೂರು ಏನೂ ಇಲ್ಲ, ನನಗೆ ಜಮೀನು ಕೊಡಿ ಅಂತ ಹೇಳ್ಬಿಟ್ಟು ಜಮೀನು ತಗೋತಾರೆ ದೇವೇಗೌಡರು. ಅಂತಹ ದೇವೇಗೌಡರ ಮಗನಾಗಿದ್ದು ನೀವು ನೀವೇ ಹೇಳ್ತಿರೋ ಕಡೆ ಪ್ರೆಸ್ ಮೀಟಲ್ಲಿ, ನನ್ನ ತಂದೆ ನನ್ನ ತಂದೆ ದೇವೇಗೌಡರು ಶಾಸಕರಾಗಿದ್ದಾಗ ಬ್ಯಾಕ್ ವಾಟರ್ಲ್ಲಿ ಈಸ್ಕೊಂಡೋಗಿ ಕೃಷಿ ಮಾಡ್ತಾ ಇದ್ರು ಅಂತ. ನಿಜವಾಗ್ಲೂ ಇದು ಭಯಂಕರ. ನನಗೆ ಸಾವರ್ಕರ್ ಈಜ್ ನೆನಪಾಗ್ತದೆ. ಸಾವರ್ಕರ್ ಅವರು ಈಸ್ಕೊಂಡು ಅದೆಷ್ಟೋ ಸಾವಿರ ಗಡಿ ಇದು ಕಿಲೋಮೀಟರ್ನ ಈಸ್ಕೊಂಡು ಹೋದ್ರು ಅಂತ ಹೇಳ್ತಾರೆ, ಆಯ್ತಾ? ಆ ಆ ಪುಂಗ್ಲಿಯನ್ನ ಬಿಟ್ರೆ ನೆಕ್ಸ್ಟ್ ಪುಂಗಿದಾರ ನೀವೇ. ಬ್ಯಾಕ್ ವಾಟರ್ ದೇವೇಗೌಡರು ಈಸ್ಕೊಂಡು ಹೋಗ್ಬಿಟ್ಟು ವ್ಯವಸಾಯ ಮಾಡ್ತಾ ಇದ್ರು ಅಂತ. ಬಟ್ ಬಿಡಿ, ಅದೇನಾದ್ರೂ ಆಗ್ಲಿ. ಟೋಟಲ್ ಒಟ್ಟಾರೆಯಾಗಿ ಕುಮಾರಸ್ವಾಮಿ ಅವರು ತಾನು ಏನಿದೆ ಇದಕ್ಕೆ ದಾಖಲಾತಿಗಳನ್ನ ಕೊಡಿ. ಪ್ರೆಸ್ ಮೀಟಲ್ಲಿ ಬರೀ ಬಾಯಲ್ಲೇ ಕೇಳ್ತೀರಾ? ದಾಖಲಾತಿ ಇಟ್ಟು ಮಾತಾಡಿ, ನೋಡಪ್ಪ ನಂದು ಇಲ್ಲಿದೆ, ಆದ್ರೆ ಕೈಯಲ್ಲಿ ಒಂದು ಇದ್ರ ಕಡೆ ನೀವು ತೋರಿಸ್ತಾ ಇರ್ತಾರಲ್ಲ ಅದಲ್ಲ, ತೆಗೆದಿಟ್ಟು ದಾಖಲಾತಿಯನ್ನ ಬಿಡುಗಡೆ ಮಾಡಿ, ಪ್ರೆಸ್ ನೋಟ್ ಬಿಡುಗಡೆ ಮಾಡಿ, ಅದ್ರಲ್ಲಿ ಕೊಡಿ ಡಾಕ್ಯುಮೆಂಟ್ಸ್ ನಂದು ಏನೇನಿದೆ, ನನ್ನ ಡಾಕ್ಯುಮೆಂಟ್ ಎಷ್ಟಿದೆ ಅಂತ. ಮುಗ್ದೋಯ್ತು ಅಲ್ಲಿಗೆ. ನೀವು ನಲವತ್ತ ಅಲ್ಲಿ ಎಷ್ಟು ಜಮೀನು ಇದೆಯೋ ಅಷ್ಟು ಡಾಕ್ಯುಮೆಂಟ್ ಕೊಟ್ಟರು ಮುಗ್ದೋಯ್ತು, ಕೋರ್ಟ್ ಒತ್ತುವರಿ ನಿಲ್ಸುತ್ತೆ. ಸುಮ್ಮನೆ ಯಾಕೆ ನೀವು ಒತ್ತುವರಿ ಮಾಡಿದ್ದೀರಿ, ನಾನು ಒತ್ತುವರಿ ಮಾಡ್ಕೊಂಡಿದ್ದೀನಿ ಅಂತ ಕೂಗಾಡೋದು. ಆದರೆ ತನ್ನ ದಾಖಲಾತಿಗಳನ್ನ ಬಿಡುಗಡೆ ಮಾಡಲು ಕೈಲಾಗದ ಕುಮಾರಸ್ವಾಮಿ ಈಗ ನೋಡಿದ್ರೆ ಡಿ ಕೆ ಶಿವಕುಮಾರ್ ಟನ್ ಗಟ್ಟಲೆ ದಾಖಲಾತಿ ಇದೆ ಅಂತ ಹೇಳ್ತಾವ್ರೆ. ಇವ್ರದ್ದೇ ದಾಖಲಾತಿ ಇಲ್ಲ, ಡಿ ಕೆ ಶಿವಕುಮಾರ್ ಟನ್ ಗಟ್ಟಲೆ ದಾಖಲಾತಿ ಅಂತ ಇಟ್ಕೊಂಡಿದ್ದಾರಂತೆ. ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನನ್ನ ಜಮೀನು, ನನ್ನ ಮಗನ ಜಮೀನು, ನನ್ನ ಹೆಂಡತಿ ಜಮೀನು ಹೆಸರಲ್ಲಿ ಇರ್ತಕ್ಕಂಥದ್ದು ಎಲ್ಲ ಇದನ್ನ ಇವ್ರು ತರಿಸಿ ಇಟ್ಕೊಂಡಿದ್ದಾರೆ ಅಂತ. ತರಿಸಿ ಇಟ್ಕೊಂಡಿದ್ರೆ ಯಾಕೆ ನೀವು ಬಿಡುಗಡೆ ಮಾಡ್ತಾ ಇಲ್ಲ? ಬಿಡುಗಡೆ ಮಾಡಿ. ಯಾಕೆಂದ್ರೆ ನೀವು ರಾಜಕಾರಣಿಗಳು ಯಾರು ಶುದ್ಧಾಸ್ತ್ರ ಯಾರು ಇಲ್ಲ ಇಲ್ಲಿ, ಎಲ್ಲ ಕಳ್ಳರೆ. ಇಡೀ ರಾಜಕಾರಣದಲ್ಲಿರ್ತಕ್ಕಂಥ ತೊಂಬತ್ತೊಂಬತ್ತು ಪರ್ಸೆಂಟ್ ರಾಜಕಾರಣಿಗಳು ಕೂಡ ಕಳ್ಳತನವನ್ನ ಮಾಡೋವ್ರೆ. ಯಾರು ಕೂಡ ಶುದ್ಧಾಸ್ತ್ರ ಇಲ್ಲ ಇಲ್ಲಿ, ಯಾರು ಶಂಕರೇಗೌಡರಿಲ್ಲ, ಆಯ್ತಾ? ಇಲ್ಲಿ ಯಾರು ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿ ಇಲ್ಲ, ಇಲ್ಲಿ ಇರೋರೆಲ್ಲ ಕಳ್ಳರೆ. ಅದು ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬರ್ತಾ ಇರ್ಬೋದು. ಯಾಕೆಂದ್ರೆ ಒಂದು ಚುನಾವಣೆಯನ್ನು ನೀವು ಎದುರಿಸಲಿಕ್ಕೆ ಖರ್ಚು ಮಾಡ್ತಕ್ಕಂಥದ್ದು ಇಪ್ಪತ್ತೈದರಿಂದ ಐವತ್ತು ಕೋಟಿ ಕಡಿಮೆ ಅಂತ ಅಂದ್ರೆ, ಕೆಲವು ನೂರು ಕೋಟಿವರೆಗೂ ಖರ್ಚು ಮಾಡ್ತೀರಾ. ಆ ದುಡ್ಡು ಎಲ್ಲಿ ತರ್ತೀರಾ ನೀವು? ನೀವು ರಾಜಕಾರಣಕ್ಕೆ ಬರೋದಕ್ಕಿಂತ ಮೊದಲು ನಿಮ್ಗೆ ಹವಾಯಿ ಚಪ್ಪಲಿ ಹಾಕ್ಲಿಕ್ಕೂ ದುಡ್ಡಿರಲ್ಲ ನಿಮ್ ಯಾರಿಗೂ ರಾಜಕಾರಣಿಗಳಿಗೆ. ಹವಾಯಿ ಚಪ್ಪಲಿ ಹಾಕೋ ಗತಿ ಇಲ್ದಲೇ ತಿರುಗ್ತಾ ಇರ್ತೀರಾ. ರಾಜಕಾರಣಕ್ಕೆ ಬಂದ ಮೇಲೆ ನಿಮ್ಮ ಇದನ್ನ ನೋಡ್ಲಿಕ್ಕಾಗಲ್ಲ, ನೋಡ್ಲಿಕ್ಕೆ ಆಗಲ್ಲ ನಿಮ್ದು. ಅಷ್ಟೊಂದೆಲ್ಲ ದುಡ್ದು ಗುಡ್ಡೆ ಹಾಕ್ತೀರಾ, ನೂರು ತಲೆಮಾರು ತಿಂದ್ರು ಕೂಡ ಅದು ಕರಗಬಾರ್ದು, ಆ ಮಟ್ಟಕ್ಕೆ ದುಡ್ದು ಹಾಕ್ತೀರಾ. ಸಾಮಾನ್ಯ ಜನರಿಗೆ ಜನರ ಹೊಟ್ಟೆ ಮೇಲೆ ಹೊಡೆದು ನೀವು ಬದುಕ್ತೀರಾ. ಹಾಗಾಗಿ ನಿಮ್ಮ ಹತ್ರ ಲೋಡ್ ಗಟ್ಲೆ, ಟನ್ ಗಟ್ಲೆ ದಾಖಲಾತಿಗಳಿದ್ರೆ ದಯವಿಟ್ಟು ಮೊದಲು ನೀವು ಅದನ್ನ ಬಿಡುಗಡೆ ಮಾಡಿ. ಅದನ್ನ ಬಿಡುಗಡೆ ಮಾಡುವ ಮುಖಾಂತರ ಕೋರ್ಟ್ಗೆ ಹೋಗಿ ಮತ್ತೆ, ಯಾಕೆಂದ್ರೆ ನೀವು ಕೇಂದ್ರ ಸರ್ಕಾರದಲ್ಲಿ ಇದ್ದೀರಾ, ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದೀರಾ, E D, C B I, I T ಇವೆಲ್ಲವೂ ಕೂಡ ನಿಮ್ಮ ಕೈಗೊಂಬೆ, ನೀವು ಹೇಳ್ದಾಗ ಕೇಳ್ತವೆ. ಕಳಿಸಿ, ಇನ್ನೊಂದ್ಸ ಇನ್ನೊಂದ್ಸರಿ ಅವರು ಬಂಧನ ಆಗಲಿ, ಡಿ ಕೆ ಶಿವಕುಮಾರ್ ಅರೆಸ್ಟ್ ಆಗಲಿ.
ಜನರ ದುಡ್ಡನ್ನ ಹೊಡೆದಿದ್ರೆ ಅಥವಾ ಜನರ ಇದರಲ್ಲಿ ಆಸ್ತಿಯನ್ನು ಸಾರಿ ನಮ್ಮ ನಾಡಿನ ಆಸ್ತಿಯನ್ನ ದೋಚಿದ್ರೆ ಶಿಕ್ಷೆ ಆಗ್ಲೇಬೇಕಲ್ವಾ? ನೀವು ಸೇರಿದಾಗೆ ಪ್ರತಿಯೊಬ್ಬರಿಗೂ ಶಿಕ್ಷೆ ಆಗ್ಲೇಬೇಕು. ಆ ಶಿಕ್ಷೆ ಡಿ ಕೆ ಶಿವಕುಮಾರ್ ಇರ್ಬೋದು, ನೀವಿರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಯಡಿಯೂರಪ್ಪ ಇರ್ಬೋದು, ಎಕ್ಸ್ ವೈ ಝೆಡ್, ಲಾಸ್ಟಿಗೆ ನರೇಂದ್ರ ಮೋದಿ ಆಗಿದ್ರು ಸರಿ, ಈ ದೇಶದ ಮಣ್ಣನ್ನ ಆಸ್ತಿಯನ್ನ ಕೊಳ್ಳೆ ಹೊಡೆದವ್ರನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸುವಂತ ಪ್ರಶ್ನೆನೇ ಇಲ್ಲ. ಕುಮಾರಸ್ವಾಮಿ ಅವರೇ, ನೀವು ಆ ಒಂದು ದಾಖಲಾತಿಯನ್ನ ಬಿಡುಗಡೆ ಮಾಡುವ ಮುಖಾಂತರ ಡಿ ಕೆ ಶಿವಕುಮಾರ್ ಬಂಧನ ಆಗ್ಬೇಕು. ಅಥವಾ ನೀವು ಪ್ರತಿ ಬಾರಿಯಾಗೆ ಯೂ ಟರ್ನ್ ತಗೊಳ್ಳೋದನ್ನ ನಿಲ್ಲಿಸಿ. ಯೂ ಟರ್ನ್ ಯಾಕೆಂದ್ರೆ ಪೆನ್ ಡ್ರೈವ್ ಅಲ್ಲಿ ನಾವು ನೋಡಿ ಸಾಕಾಯ್ತು, ಪೆನ್ ಡ್ರೈವ್ ಕೊಡ್ತಾರೆ, ನಾಳೆ ಕೊಡ್ತಾರೆ, ಇವತ್ತು ಕೊಡ್ತಾರೆ, ನಾಡ್ದು ಕೊಡ್ತಾರೆ ಅಂತ ನೋಡಿ ನೋಡಿ ಸಾಕಾಯ್ತು. ಪೆನ್ ಡ್ರೈವ್ ಅಂತೂ ಕೊಡ್ಲಿಲ್ಲ ನೀವು. ಕೊನೆ ಪಕ್ಷ ಆದ್ರೂ ಕುಮಾರಸ್ವಾಮಿ ಅವರು ಈಗಲಾದ್ರೂ ಆ ಟನ್ ಗಟ್ಟಲೆ ದಾಖಲಾತಿಯನ್ನ ಬಿಡುಗಡೆ ಮಾಡ್ತಾರೆ, ಅಥವಾ ಬ್ಲ್ಯಾಕ್ ಮೇಲ್ ಮಾಡುವ ಮುಖಾಂತರ ಡಿ ಕೆ ಶಿವಕುಮಾರ್ ಅವ್ರನ್ನ, ಸರ್ಕಾರವನ್ನ ಬ್ಲಾಕ್ ಮೇಲ್ ಮಾಡುವ ಮುಖಾಂತರ ತಮ್ಮ ತಪ್ಪನ್ನ ಮುಚ್ಕೊಳ್ತಕ್ಕಂಥ ಪ್ರಯತ್ನವನ್ನ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.